Welcome back to Ayush and Akanksha YouTube channel. ನಾನು ಮಲ್ಲಿಗೆ ಕೃಷಿಯ ಬಗ್ಗೆ ತುಂಬಾ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ನಾನು ಅಪ್ಲೋಡ್ ಮಾಡಿದಂತಹ ಹೆಚ್ಚಿನ ವಿಡಿಯೋಸ್ಗಳ ಕಮೆಂಟ್ನಲ್ಲಿ ನಿಮಗೆ ಎಷ್ಟು ಹೂ ಸಿಗ್ತದೆ ಅನ್ನುವಂತಹ ಪ್ರಶ್ನೆ ಇದ್ದೇ ಇರ್ತದೆ. ಇದಕ್ಕೆ ನಾನು ಒಂದೊಂದು ಸಲ ಒಂದೊಂದು ಉತ್ತರವನ್ನು ಕೊಡಬೇಕಾಗ್ತದೆ. ಯಾಕಂದರೆ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಕೆಲವೊಮ್ಮೆ ತುಂಬಾ ಹೂವು ಆಗ್ತದೆ, ಇನ್ನು ಕೆಲವೊಮ್ಮೆ ಕಡಿಮೆ ಹೂವು ಆಗ್ತದೆ. ಮಲ್ಲಿಗೆ ಗಿಡಗಳಲ್ಲಿ ಆಗುವಂತಹ ಮೊಗ್ಗುಗಳು ಸೀಸನ್ಗೆ ಡಿಪೆಂಡ್ ಆಗಿರ್ತದೆ. ಅಂದರೆ ಮಳೆಗಾಲ ಮತ್ತು ಚಳಿಗಾಲದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಹೂವು ಆಗ್ತದೆ, ಹಾಗೆ ಬೇಸಿಗೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹೂವು ಆಗ್ತದೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಈಗ ನಿಮಗೆ ಎಷ್ಟು ಹೂವು ಸಿಗ್ತದೆ ಅಂತ. ಆ ವಿಡಿಯೋವನ್ನು ಮಾಡುವ ವೇಳೆ ನನ್ನ ಗಿಡಗಳಲ್ಲಿ ಕೇವಲ 50ರಿಂದ 60 ಮೊಗ್ಗುಗಳು ಮಾತ್ರ ನನಗೆ ಸಿಗ್ತಾ ಇತ್ತು. ಯಾಕಂದರೆ ನಾನು ಸ್ವಲ್ಪ ದಿನದ ಹಿಂದೆ ರೀಪಾಟಿಂಗ್ ಮಾಡಿದ್ದೆ. ಗಿಡವನ್ನು ರೀಪಾಟಿಂಗ್ ಮಾಡಿದ 7ರಿಂದ 10 ದಿನದ ತನಕ ಗಿಡಗಳಲ್ಲಿ ಚಿಗುರುಗಳೇ ಬಂದಿರಲಿಲ್ಲ. 10 ದಿನದ ನಂತರ ಸ್ವಲ್ಪ ಚಿಗುರು ಬರಲು ಸ್ಟಾರ್ಟ್ ಆಯಿತು. ಹಾಗಾಗಿ ನನಗೆ ಸ್ವಲ್ಪ ಗ್ಯಾಪ್ ಆಯಿತು. ಆ ಟೈಮಲ್ಲಿ ನನಗೆ ಹೂಗಳೇ ಸಿಗ್ತಾ ಇರಲಿಲ್ಲ. ಈ ವಿಡಿಯೋವನ್ನು ಮಾಡುವಾಗ ಅಂದರೆ ಇವತ್ತು ನನಗೆ ಕೇವಲ ಅರ್ಧ ಚೆಂಡು ಹೂ ಸಿಕ್ಕಿದೆ. ಯಾಕಂದರೆ ಈಗ ಚಿಗುರು ಬಂದು ಹೂ ಬರಲು ಸ್ಟಾರ್ಟ್ ಆಗಿದೆ ಅಷ್ಟೇ. ಮುಂದಿನ ವಾರ ನನ್ನ ಗಿಡಗಳಲ್ಲಿ ಇನ್ನೂ ಹೆಚ್ಚಿನ ಹೂ ಸಿಗ್ತದೆ. ಹೀಗೆ ನಮ್ಮ ಗಿಡಗಳಲ್ಲಿ ಆಗುವಂತಹ ಹೂವು ಹೆಚ್ಚು ಕಡಿಮೆ ಆಗ್ತಾ ಇರ್ತದೆ. ಅದನ್ನು ನಾವು ಎಷ್ಟು ಅಂತ ಕರೆಕ್ಟಾಗಿ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗೆಯೇ ಇನ್ನೊಂದು ಪ್ರಶ್ನೆಯನ್ನು ಕೂಡ ನನಗೆ ಕೇಳಿದರು, 10 ಗಿಡದಲ್ಲಿ ಎಷ್ಟು ಹೂವು ಆಗ್ತದೆ ಅಥವಾ 50 ಗಿಡವನ್ನು ನಾವು ನೆಟ್ಟರೆ ನಮಗೆ ಎಷ್ಟು ಹೂ ಸಿಗ್ತದೆ, ಈ ರೀತಿಯಾದ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಈ ಪ್ರಶ್ನೆಗೂ ಕೂಡ ನನಗೆ ಎಕ್ಸಾಕ್ಟಾಗಿ ಎಷ್ಟು ಹೂ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕಂದರೆ ನನ್ನ 50 ಗಿಡಗಳಲ್ಲಿ ನನಗೆ ಕೆಲವೊಮ್ಮೆ ಒಂದು ಲೈನ್ ಕೂಡ ಹೂವು ಸಿಗುವುದಿಲ್ಲ. ಇನ್ನು ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಅವರಿಗೆ 50 ಗಿಡಗಳಲ್ಲಿ 2 ಚೆಂಡಿಗಿಂತ ಕಡಿಮೆ ಹೂವು ಸಿಕ್ಕಿಲ್ಲ. ಇದು ಕೆಲವರ ಕೈಗುಣ ಅಂತ ಹೇಳಬಹುದು. ಕೆಲವರು ಗಿಡವನ್ನು ಹಾಗೆ ಬಿಸಾಡಿದ್ರೂ ಕೂಡ ಅದರಲ್ಲಿ ಚಿಗುರು ಬಂದು ಒಳ್ಳೆಯ ಹೂವು ಆಗ್ತದೆ. ಇನ್ನು ಕೆಲವರು ಚೆನ್ನಾಗಿ ನಟ್ಟು ಅದರ ಆರೈಕೆಯನ್ನು ಮಾಡಿದರೂ ಕೂಡ ಅದರಲ್ಲಿ ಕಡಿಮೆ ಹೂವು ಆಗ್ತದೆ. ಇದು ಕೃಷಿಯಲ್ಲಿ ಕೆಲವರ ಕೈಗುಣ ಅಂತಲೇ ಹೇಳಬಹುದು. ಬೇರೆಯವರಿಗೆ ಕಂಪೇರ್ ಮಾಡಿದರೆ ನನ್ನ ಗಿಡಗಳಲ್ಲಿ ಆಗುವಂತಹ ಹೂವಿನ ಸಂಖ್ಯೆ ತುಂಬ ಕಡಿಮೆ ಅಂತಲೇ ಹೇಳಬಹುದು. ನನ್ನ 50 ಗಿಡಗಳಲ್ಲಿ ಎಷ್ಟು ಹೂ ಸಿಗ್ತದೆ ಅಂತ ನೀವು ಪ್ರಶ್ನೆಯನ್ನು ಕೇಳಿದಾಗ ನಾನು ಒಂದು ಚೆಂಡು, ಒಂದು ಅಟ್ಟೆ ಈ ರೀತಿಯಾಗಿ ಆನ್ಸರನ್ನು ಹೇಳಿದರೆ, ನೀವು 50 ಗಿಡವನ್ನು ನಟ್ಟಾಗ ನನ್ನಷ್ಟೇ ಹೂವು ಸಿಗಬೇಕಂತ ಏನೂ ಇಲ್ಲ. ನಿಮಗೆ 2 ಅಟ್ಟೆ ಹೂವು ಕೂಡ ಸಿಗಬಹುದು. ನಿಮ್ಮ ಒಂದು ಕೈಗುಣ ಒಳ್ಳೆಯದಾಗಿದ್ದರೆ ನಿಮಗೆ ಹೆಚ್ಚಿನ ಹೂ ಸಿಗ್ತದೆ. ನನಗೆ ಒಂದು ಮೆಸೇಜ್ ಬಂದಿತ್ತು, ನೀವು ಹೇಳಿದ ಹಾಗೆಯೇ ನಾನು ಗಿಡಗಳಿಗೆ ಆರೈಕೆಯನ್ನು ಮಾಡ್ತಾ ಇದ್ದೇನೆ, ಆದರೂ ಕೂಡ ನನ್ನ ಗಿಡಗಳಲ್ಲಿ ಚಿಗುರುಗಳು ಬರ್ತಾ ಇಲ್ಲ, ಹೂವೇ ಆಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಕೇಳಿದ್ದಾರೆ. ನಿಮ್ಮ ಗಿಡಗಳು ಚೆನ್ನಾಗಿದ್ದು ನೀವು ನಟ್ಟಂತಹ ಜಾಗ ಅಂದರೆ ಮಣ್ಣು ಕೂಡ ಚೆನ್ನಾಗಿದ್ದರೆ ನಾನು ಹೇಳಿದ ರೀತಿಯಲ್ಲಿ ಆರೈಕೆಯನ್ನು ಮಾಡಿದರೆ ನಿಮ್ಮ ಗಿಡಗಳಲ್ಲಿ ಚಿಗುರುಗಳು ಬಂದು ಹೂವು ಖಂಡಿತ ಬರ್ತದೆ. ನೋಡಿ, ಈಗ ನಿಧಾನವಾಗಿ ಹುಳಗಳು ಬರಲು ಸ್ಟಾರ್ಟ್ ಆಗಿದೆ. ನಾನು ಗಿಡಗಳಿಗೆ ಕೀಟನಾಶಕಗಳನ್ನು ಸ್ಪ್ರೇ ಮಾಡಿ 15 ದಿನ ಆಗ್ತಾ ಬಂತು. ಈಗ ಪುನಃ ಹುಳಗಳು ಬರಲು ಸ್ಟಾರ್ಟ್ ಆಗಿದೆ. ನಾನು ಇದನ್ನು ಇಲ್ಲಿಗೆ ಕಟ್ ಮಾಡ್ತೇನೆ. ನೋಡಿ, ಈ ಎಲೆಯಲ್ಲೂ ಕೂಡ ಇದೆ.
ಹಾಗೆ ಈ ರೀತಿಯಾದ ಎಲೆಗಳನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಇನ್ನು 2-3 ದಿನದಲ್ಲಿ ನಾನು ಇದಕ್ಕೆ ಸ್ಪ್ರೇಯನ್ನು ಹಾಕಬೇಕು. ಕೀಟನಾಶಕದ ಒಂದು ಸ್ಪ್ರೇಯನ್ನು ಹಾಕ್ತೇನೆ. ಹುಳಗಳಿಗಾಗಿ ಯಾವ ಸ್ಪ್ರೇಯನ್ನು ಹಾಕ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ಕೇಳಿದರು. ಅದರ ಆನ್ಸರನ್ನು ನಾನು ಹಿಂದಿನ ವೀಡಿಯೋಸ್ಗಳಲ್ಲಿ ಹೇಳಿದ್ದೆ. ಈ ವಿಡಿಯೋದ ಎಂಡಲ್ಲೂ ಕೂಡ ನಾನು ಹೇಳ್ತೇನೆ. ನನಗೆ ಚಿಕ್ಕಂದಿನಿಂದ ಈ ಗಾರ್ಡನಿಂಗಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ನಾನು ಗಿಡಗಳನ್ನು ನಡ್ತಾ ಇರಲಿಲ್ಲ. ಕೆಲವೊಂದು ಗಿಡಗಳನ್ನು ನಟ್ಟಿದ್ರೂ ಕೂಡ ಅದು ಸರಿಯಾಗಿ ಮೇಲೆ ಬರ್ತಾ ಇರಲಿಲ್ಲ. ಕೆಲವೊಂದು ಗಿಡಗಳು ಸಾಯ್ತಾ ಇತ್ತು. ಹಾಗಾಗಿ ನನಗೆ ಅಷ್ಟೊಂದು ಗಾರ್ಡನಿಂಗಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ಈ ಮಲ್ಲಿಗೆ ಗಿಡಗಳನ್ನು ತಂದು ನಟ್ಟ ನಂತರ ನನಗೆ ಗಾರ್ಡನಿಂಗಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಬಂತು. ಈಗ ನನ್ನ ಮಲ್ಲಿಗೆ ಗಿಡಗಳಿಗೆ ನನಗೆ ಆಗುವಷ್ಟು ನಾನು ಆರೈಕೆಯನ್ನು ಮಾಡ್ತಾ ಇದ್ದೇನೆ. ನಾನು ನನ್ನ 50 ಗಿಡಗಳಿಗೆ ಇಷ್ಟು ಆರೈಕೆಯನ್ನು ಮಾಡಿದಾಗ ನನಗೆ ಹೆಚ್ಚಿಗೆ ಅಂದರೆ ಒಂದು ಅಟ್ಟೆ ಹೂ ಸಿಗ್ತದೆ. ನಾನು ಇಲ್ಲಿ ಡೈಲಿ ಒಂದು ಅಟ್ಟೆ ಹೂ ಸಿಗ್ತದೆ ಅಂತ ಹೇಳ್ತಾ ಇಲ್ಲ. ನನಗೆ ಹೆಚ್ಚಿಗೆ ಅಂದರೆ ಒಂದು ಅಟ್ಟೆ ಹೂ ಸಿಕ್ಕಿದ್ದು. ನೀವು 50 ಗಿಡಗಳನ್ನು ನಟ್ಟರೆ ನಿಮಗೆ ಇದಕ್ಕಿಂತ ಹೆಚ್ಚಿನ ಹೂ ಸಿಗಬಹುದು. ನಿಮಗೆ ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಎನ್ನುವ ಒಂದು ಆಸೆ ಇದ್ದು ನಿಮಗೆ ಎಷ್ಟು ಹೂ ಆಗ್ತದೆ ಅಂತ ನನ್ನ ಬಳಿ ಕೇಳಿದಾಗ ನಾನು ಒಂದು ಚೆಂಡು 2 ಚೆಂಡು ಅಂತ ಆನ್ಸರನ್ನು ಹೇಳಿದಾಗ 50 ಗಿಡದಲ್ಲಿ ಇಷ್ಟೇ ಹೂ ಸಿಗ್ತದೆ, ಇದರಿಂದ ಹೆಚ್ಚಿನ ಲಾಭ ಸಿಗುವುದಿಲ್ಲ ಅಂತ ಅಂದುಕೊಳ್ಬೇಡಿ. ಯಾಕಂದರೆ ಎಲ್ಲರಿಗೂ ಕೂಡ ಇಷ್ಟೇ ಹೂ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. 30 ಗಿಡಗಳಲ್ಲಿ ನನ್ನ ಬಳಿ ಇರುವ 50 ಗಿಡಗಳಲ್ಲಿ ಆಗುವಂತಹ ಹೂವಿಗಿಂತ ಹೆಚ್ಚಿನ ಹೂವನ್ನು ಪಡೆದವರು ಕೂಡ ಇದ್ದಾರೆ. ನನಗೆ ಎಷ್ಟು ಹೂ ಸಿಗ್ತಾ ಇದೆ ಅಂತ ನೀವು ತಿಳಿದುಕೊಂಡು ಈ ಕೃಷಿಯನ್ನು ಮಾಡಬೇಕು ಅಥವಾ ಬೇಡವೋ ಅನ್ನುವ ಒಂದು ಡಿಸಿಷನ್ನನ್ನು ತೆಗೆದುಕೊಳ್ಳುವುದು ಬೇಡ. ಎಲ್ಲರಿಗೂ ಕೂಡ ಒಂದೇ ರೀತಿಯ ರಿಸಲ್ಟ್ ಸಿಗುವುದಿಲ್ಲ. ನಾನು ಬೇರೆಯವರ ಗಿಡದೊಂದಿಗೆ ಕಂಪೇರ್ ಮಾಡಿದಾಗ ನನ್ನ ಗಿಡದಲ್ಲಿ ಆಗುವಂತಹ ಮಲ್ಲಿಗೆ ಹೂವಿನ ಸಂಖ್ಯೆ ಸ್ವಲ್ಪ ಕಡಿಮೆ ಅಂತ ಹೇಳಬಹುದು. 50 ಮಲ್ಲಿಗೆ ಗಿಡದಿಂದ 2 ಅಟ್ಟೆ ಹೂವನ್ನು ಪಡೆದವರು ಕೂಡ ಇದ್ದಾರೆ. ನನಗೆ 2 ಅಟ್ಟೆ ಹೂವು ಸಿಗ್ತಾ ಇಲ್ಲ, ನನಗೆ ಹೆಚ್ಚಂದರೆ 1 ಅಟ್ಟೆ ಹೂ ಸಿಗ್ತಾ ಇದೆ. ಹೀಗೆ 50 ಗಿಡದಲ್ಲಿ ಇಷ್ಟೇ ಹೂ ಸಿಗ್ತದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ನೀವು 50 ಗಿಡವನ್ನು ನಟ್ಟರೆ ಇದಕ್ಕಿಂತ ಹೆಚ್ಚಿನ ಹೂವನ್ನು ಪಡೆಯಬಹುದು ಅಥವಾ ಕಡಿಮೆ ಹೂವನ್ನು ಕೂಡ ಪಡೆಯಬಹುದು. ಇದು ನಿಮ್ಮ ಒಂದು ಕೈಗುಣ ಹಾಗೂ ಆರೈಕೆಯ ಮೇಲೆ ಅವಲಂಬಿಸಿರ್ತದೆ. ಈ ವಿಷಯವನ್ನು ತಿಳಿಸುವುದಕ್ಕಾಗಿಯೇ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮಗೆ 50 ಗಿಡದಲ್ಲಿ ಅಷ್ಟೇ ಹೂ ಸಿಗುವುದಾ, ನನಗೆ 25 ಗಿಡದಲ್ಲಿ ಇಷ್ಟು ಹೂ ಸಿಗ್ತಾ ಇದೆ ಅನ್ನುವಂತಹ ಮಾತು ಕೂಡ ಬಂದಿದೆ. ನನಗೆ ನನ್ನ ಮಲ್ಲಿಗೆ ಗಿಡಗಳಲ್ಲಿ ಎಷ್ಟು ಹೂ ಆದರೂ ಕೂಡ ಸಮಾಧಾನ ಇದೆ, ಖುಷಿ ಇದೆ. ನಾನು ನನ್ನ ಮಲ್ಲಿಗೆ ಗಿಡಗಳನ್ನು ಪ್ರೀತಿಯಿಂದ ನೋಡಿಕೊಳ್ತಾ ಇದ್ದೇನೆ. ಅದರಲ್ಲಿ ಎಷ್ಟೇ ಹೂವಾದರೂ ಕೂಡ ಪ್ರೀತಿಯಿಂದ ಸ್ವೀಕರಿಸುತ್ತೇನೆ. ಮಲ್ಲಿಗೆ ಕೃಷಿಯನ್ನು ಪ್ರಾರಂಭಿಸಬೇಕು ಅಂತ ಅಂದುಕೊಂಡವರು ಮೊದಲಿಗೆ 10 ಗಿಡಗಳನ್ನು ಮಾತ್ರ ನಡಿ, ನಂತರ ಅದರ ಒಂದು ರಿಸಲ್ಟನ್ನು ನೋಡಿ ಇನ್ನೂ ಹೆಚ್ಚಿನ ಗಿಡಗಳನ್ನು ನೆಡಬಹುದು. ಒಂದೇ ಸಲ ನೀವು ಹೆಚ್ಚಿನ ಇನ್ವೆಸ್ಟ್ಮೆಂಟನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಮಲ್ಲಿಗೆ ಕೃಷಿ ಅನ್ನೋದು ಅಷ್ಟೊಂದು ಸುಲಭದ ಮಾತಲ್ಲ. ಇದರಲ್ಲಿ ತುಂಬಾ ಹಾರ್ಡ್ ವರ್ಕನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ನಿಮಗೆ ಗಿಡವನ್ನು ನಟ್ಟ ನಂತರ ಇದು ತುಂಬ ಕಷ್ಟ ಅಂತ ಅನಿಸಿದರೆ, ನೀವು ತುಂಬ ಇನ್ವೆಸ್ಟ್ ಮಾಡಿದರೆ ತುಂಬಾ ಲಾಸ್ ಆಗ್ತದೆ. ಹಾಗಾಗಿ ಕೇವಲ 10 ಗಿಡಗಳನ್ನು ತಂದು ನೆಡಬಹುದು.
ನಾನು ಈಗ ಹುಳಗಳಿಗಾಗಿ ಪಾಸ್ಮೈಟನ್ನು ಸ್ಪ್ರೇ ಮಾಡ್ತೇನೆ. ಇದು 1 ಲೀಟರ್ ನೀರಿಗೆ 2 ml ಅಷ್ಟು ಹಾಕಿ ನಾನು ಸ್ಪ್ರೇ ಮಾಡ್ತೇನೆ. ನಾನು ಕಂಟಿನ್ಯೂಸ್ ಆಗಿ ಇದನ್ನು ಸ್ಪ್ರೇ ಮಾಡೋದಿಲ್ಲ, ಯಾಕಂದರೆ ಕಂಟಿನ್ಯೂಸ್ ಆಗಿ ನಾವು ಇದನ್ನು ಯೂಸ್ ಮಾಡಿದರೆ ಹುಳಗಳು ಇದಕ್ಕೆ ಹೊಂದಿಕೊಂಡಿರ್ತದೆ. ಹಾಗಾಗಿ ನಾನು ಮಧ್ಯ ಮಧ್ಯದಲ್ಲಿ ಬೇರೆ ಒಂದು ಸ್ಪ್ರೇಯನ್ನು ಹಾಕ್ತೇನೆ. ಇದನ್ನು ನಾನು 15 ದಿನಕ್ಕೊಮ್ಮೆ ನನ್ನ ಗಿಡಗಳಿಗೆ ಸ್ಪ್ರೇ ಮಾಡ್ತೇನೆ. ನಾನು ನನ್ನ ಗಿಡಗಳಿಗೆ ಇದರ ಜೊತೆಗೆ ಇನ್ನೂ 2 ಕೀಟನಾಶಕಗಳನ್ನು ಬಳಸ್ತೇನೆ. ನೋಡಿ, ಇದು ಡೈಕ್ಲೋರ್ ಅಂತ. ನಾನು ಹೆಚ್ಚಾಗಿ ಪಾಸ್ಮೈಟನ್ನೇ ಯೂಸ್ ಮಾಡ್ತೇನೆ. ಅಂದರೆ ತಿಂಗಳಿಗೆ 2 ಬಾರಿ ಹಾಕ್ತೇನೆ. ಹಾಗೆ 3 ಸಲ ಅಂದರೆ 15 ದಿನಕ್ಕೊಮ್ಮೆ ಅಂತೆ 3 ಬಾರಿ ಹಾಕಿದ ನಂತರ ಡೈಕ್ಲೋರನ್ನು ಒಮ್ಮೆ ಹಾಕ್ತೇನೆ. 4ನೇ ಬಾರಿ ನಾನು ಡೈಕ್ಲೋರನ್ನು ಹಾಕ್ತೇನೆ. ಇದು ಕೂಡ 1 ಲೀಟರ್ಗೆ 2 ml ಹಾಕಿ ನಾನು ಸ್ಪ್ರೇ ಮಾಡ್ತೇನೆ. ಇದನ್ನು ಸ್ಪ್ರೇ ಮಾಡಿದ 15 ದಿನದ ನಂತರ ಪುನಃ ನಾನು ಪಾಸ್ಮೈಟನ್ನು ಸ್ಪ್ರೇ ಮಾಡ್ತೇನೆ. ಹಾಗೆ ಇನ್ನೂ 2 ಬಾರಿ ನಾನು ಪಾಸ್ಮೈಟನ್ನು ಸ್ಪ್ರೇ ಮಾಡಿದ ನಂತರ ಪುನಃ ಡೈಕ್ಲೋರನ್ನು ಒಮ್ಮೆ ಸ್ಪ್ರೇ ಮಾಡ್ತೇನೆ. ಇನ್ನೊಂದು ಕೀಟನಾಶಕ ಇದೆ, ಅದರ ಹೆಸರು ಕ್ವಿನ್ ಹಿಟ್ ಅಂತ. ಇದು ಕೂಡ ಒಳ್ಳೆಯ ರೀತಿಯ ಒಂದು ರಿಸಲ್ಟನ್ನು ಕೊಡ್ತದೆ. ಇದು ನಾನು ಪರ್ಚೇಸ್ ಮಾಡಿ ತುಂಬ ಟೈಮ್ ಆಯಿತು, ಇದರ ಡೇಟ್ ಆಗಿದೆ. ಹಾಗಾಗಿ ನಾನು ಈಗ ಇದನ್ನು ಯೂಸ್ ಮಾಡ್ತಾ ಇಲ್ಲ, ಅದೆರಡನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೇನೆ. ನೀವು ಗಿಡಗಳಿಗೆ ಇದನ್ನು ಸ್ಪ್ರೇ ಮಾಡುವಾಗ ಯಾವುದಾದರೂ ಒಂದನ್ನು ಮಾತ್ರ ಹಾಕಿ ಸ್ಪ್ರೇ ಮಾಡಬೇಕು. ಹಾಗೆ 15 ದಿನಕ್ಕೊಮ್ಮೆ ಮಾತ್ರ ಸ್ಪ್ರೇ ಮಾಡಬೇಕು, ವಾರಕ್ಕೊಮ್ಮೆ ಸ್ಪ್ರೇ ಮಾಡಬಾರ್ದು. ಮೂರರಲ್ಲಿ ಯಾವುದಾದರೂ ಒಂದನ್ನು ಮಾತ್ರ ನೀವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಹಾಗೆ ಇದು ಅಡ್ಮೈರ್ ಅಂತ, ಇದು ವೈಟ್ ಫ್ಲೈಸ್ಗಳಿಗಾಗಿ ಹಾಕುವಂತಹ ಒಂದು ಪೌಡರ್ ಅಂತ ಹೇಳಬಹುದು. ಇದು ಪೌಡರ್ ರೀತಿಯಲ್ಲಿ ಇರ್ತದೆ. ಇದು 1 ಲೀಟರ್ಗೆ 2 ಗ್ರಾಮ್ನಷ್ಟು ಹಾಕಬೇಕಾಗ್ತದೆ. ಇಲ್ಲಿ ಒಂದು ಪ್ಯಾಕ್ನಲ್ಲಿ 2 ಗ್ರಾಮ್ನಷ್ಟು ಅಡ್ಮೈರ್ ಬರ್ತದೆ. ಇದನ್ನು 1 ಲೀಟರ್ ನೀರಿಗೆ ಹಾಕಿ ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಗಿಡಗಳ ಎಲೆಗಳ ಬುಡದಲ್ಲಿ ಹೆಚ್ಚಿಗೆ ನಮಗೆ ವೈಟ್ ಫ್ಲೈಸ್ಗಳು ಕಂಡು ಬರ್ತದೆ. ಇದನ್ನು ನಾವು ಎಲೆಯ ಕೆಳಭಾಗಕ್ಕೆ ಹಾಗೂ ಮೇಲ್ಭಾಗಕ್ಕೆ 2 ಭಾಗಕ್ಕೂ ಕೂಡ ಸ್ಪ್ರೇ ಮಾಡಬೇಕಾಗ್ತದೆ. ವೈಟ್ ಫ್ಲೈಸ್ಗಳು ಹೆಚ್ಚಾಗಿ ಎಲೆಯ ಕೆಳಭಾಗದಲ್ಲಿ ಇರ್ತದೆ. ಹಾಗಾಗಿ ಎಲೆಯ ಕೆಳಭಾಗಕ್ಕೆ ನಾವು ಹೆಚ್ಚಿನ ಸ್ಪ್ರೇಯನ್ನು ಮಾಡಬೇಕು. ಇದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡಿದಾಗ ವೈಟ್ ಫ್ಲೈಸ್ಗಳು ಸ್ವಲ್ಪ ಕಡಿಮೆ ಆಗ್ತದೆ. ಇನ್ನೂ ಕೂಡ ವೈಟ್ ಫ್ಲೈಸ್ಗಳು ಕಂಡು ಬಂದರೆ ನೀವು ಇನ್ನೊಮ್ಮೆ ಸ್ಪ್ರೇ ಮಾಡಬಹುದು. 15 ದಿನ ಆದ ನಂತರ ಇದನ್ನು ಪುನಃ ಸ್ಪ್ರೇ ಮಾಡಿ, ಆಗ ಕಂಟ್ರೋಲಿಗೆ ಬರ್ತದೆ. ನನ್ನ ಗಿಡಗಳಲ್ಲಿ ಈಗ ವೈಟ್ ಫ್ಲೈಸ್ಗಳು ಇಲ್ಲ. ನಾನು ವರ್ಷಕ್ಕೆ 2ರಿಂದ 3 ಬಾರಿ ಮಾತ್ರ ಇದನ್ನು ಸ್ಪ್ರೇ ಮಾಡ್ತೇನೆ. ಮಳೆಗಾಲದಲ್ಲಿ ಮಾತ್ರ ನನ್ನ ಗಿಡಗಳಲ್ಲಿ ವೈಟ್ ಫ್ಲೈಸ್ಗಳ ಪ್ರಾಬ್ಲಮ್ ಕಂಡು ಬರ್ತದೆ. ಆಗ ನಾನು ಇದನ್ನು ಸ್ಪ್ರೇ ಮಾಡ್ತೇನೆ. ಆಗ ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರ್ತದೆ. ಹಾಗೆಯೇ ವೈಟ್ ಫ್ಲೈಸ್ ಹಾಗೂ ಕೀಟಗಳಿಗಾಗಿ ಪೆಗಾಸಸ್ ಅಂತ ಸಿಗ್ತದೆ. ಅದು ಮಾತ್ರ 20 ಲೀಟರ್ ನೀರಿಗೆ ಒಂದು ಪ್ಯಾಕ್ನಷ್ಟು ಹಾಕಬೇಕಾಗ್ತದೆ. ಅದನ್ನು ನಾವು ಅರ್ಧ ಪ್ಯಾಕೆಟ್ನಷ್ಟು ಹಾಕಲಿಕ್ಕೆ ಆಗುವುದಿಲ್ಲ, ಫುಲ್ ಪ್ಯಾಕೆಟ್ನಷ್ಟು ಹಾಕಬೇಕಾಗ್ತದೆ.
ಅಂದರೆ ಅದು ಪ್ಯಾಕೆಟ್ ಸಮೇತವಾಗಿ ನೀರಿಗೆ ಹಾಕುವಂತಹ ಒಂದು ಪೌಡರ್ ಅಂತ ಹೇಳಬಹುದು. ಅದನ್ನು ನಾವು 20 ಲೀಟರ್ ನೀರಿಗೆ ಹಾಕಿದಾಗ ನಮ್ಮ ಗಿಡಗಳಿಗೆ ಅದು ಹೆಚ್ಚಾಗ್ತದೆ. ಅಂದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗಿಡ ಇದ್ದರೆ 20 ಲೀಟರ್ ನೀರು ಬೇಕಾಗ್ತದೆ. ಆದರೆ ನಮ್ಮ ಬಳಿ 50 ಗಿಡ ಇದ್ದಲ್ಲಿ 20 ಲೀಟರ್ ನೀರು ಜಾಸ್ತಿ ಆಗ್ತದೆ. ಹಾಗಾಗಿ ನಾನು ಪೆಗಾಸಸನ್ನು ಯೂಸ್ ಮಾಡ್ತಾ ಇಲ್ಲ. ನಿಮ್ಮ ಬಳಿ 80ರಿಂದ 100 ಗಿಡಗಳಿದ್ದರೆ ನೀವು ಪೆಗಾಸಸನ್ನು ಯೂಸ್ ಮಾಡಬಹುದು. ನಿಮಗೆ ಆಗ 20 ಲೀಟರ್ ನೀರು ಬೇಕಾಗ್ತದೆ. ನನ್ನ 50 ಗಿಡಗಳಿಗೆ 8ರಿಂದ 10 ಲೀಟರ್ ಸ್ಪ್ರೇ ಸಾಕಾಗ್ತದೆ. ಹಾಗಾಗಿ ನಾನು ಪೆಗಾಸಸನ್ನು ಯೂಸ್ ಮಾಡ್ತಾ ಇಲ್ಲ. ನಾನು ಹೇಳಿದಂತಹ ಎಡ್ಮೈರ್ ಹಾಗೂ ಕೀಟನಾಶಕಗಳು ಫರ್ಟಿಲೈಸರ್ ಶಾಪ್ನಲ್ಲಿ ಸಿಗ್ತದೆ. ನಿಮ್ಮ ಊರಿನ ಫರ್ಟಿಲೈಸರ್ ಶಾಪ್ನಲ್ಲೂ ಕೂಡ ಸಿಗಬಹುದು. ಒಂದು ವೇಳೆ ಸಿಗದೇ ಇದ್ದಲ್ಲಿ ನೀವು ಅಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ಹುಳಗಳು ಬಂದಿದೆ, ನಾವು ಯಾವ ಸ್ಪ್ರೇಯನ್ನು ಹಾಕಬೇಕು ಅಂತ ಕೇಳಿದರೆ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಅವರಲ್ಲಿ ಇರುವಂತಹ ಮೆಡಿಸಿನನ್ನು ಕೊಡ್ತಾರೆ. ನೀವು ಅದನ್ನು 5 ಗಿಡಗಳಿಗೆ ಹಾಕಿ ನೋಡಿ. ನಿಮಗೆ ಅದರ ರಿಸಲ್ಟ್ ಒಳ್ಳೆಯದಾಗಿ ಕಾಣಿಸಿದರೆ ನೀವು ಅದನ್ನು ಎಲ್ಲ ಗಿಡಗಳಿಗೆ ಹಾಕಬಹುದು. ಯಾವುದೇ ಒಂದು ಹೊಸದಾದ ಮೆಡಿಸಿನ್ ಅಥವಾ ಫರ್ಟಿಲೈಸರನ್ನು ನೀವು ಪರ್ಚೇಸ್ ಮಾಡಿದರೆ ಮೊದಲು ನೀವು ಒಂದು ಗಿಡಕ್ಕೆ ಮಾತ್ರ ಹಾಕಿ ನೋಡಬೇಕು. ಅದರ ರಿಸಲ್ಟ್ ಒಳ್ಳೆಯದಾಗಿದ್ದರೆ ನೀವು ಉಳಿದ ಗಿಡಕ್ಕೆ ಹಾಕಬಹುದು. ಕೆಲವೊಮ್ಮೆ ನಾವು ಹೊಸದಾಗಿ ಹಾಕಿದಂತಹ ಫರ್ಟಿಲೈಸರ್ ಅಥವಾ ಮೆಡಿಸಿನ್ ಗಿಡಗಳಿಗೆ ಆಗುವುದಿಲ್ಲ, ಗಿಡಗಳು ಸಾಯ್ತದೆ. ಹಾಗಾಗಿ ನಾನು ಹೇಳ್ತಾ ಇರುವುದು ಮೊದಲು ಒಂದು ಗಿಡಕ್ಕೆ ಮಾತ್ರ ಹಾಕಿ ನೋಡಿ. ಅದಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಆಗದೇ ಇದ್ದಲ್ಲಿ ನೀವು ಉಳಿದ ಗಿಡಗಳಿಗೂ ಕೂಡ ಹಾಕಬಹುದು. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.